ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಬ್ಯಾಲಹಳ್ಳಿ, ಅರೇಹಳ್ಳಿ ಹಾಗೂ ಕಲ್ಕುಂಟೆ ಗ್ರಾಮಗಳಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು ನಲವತ್ತು ಲಕ್ಷಗಳ ವೆಚ್ಚದಲ್ಲಿ ಕಾಮಗಾರಿಯನ್ನ ಕೈಗೊಳ್ಳಲಾಗಿದೆ ಎಂದರು.
ಆಯ್ತು, ಹಿಂದೆ ಹಿಂದೆ ಹೋಗ್ಬಿಡ್ರಿ.
ಚಂದ್ರರೆಡ್ಡಿ ಅವರಾ?
ಯಾರು ಹೇಳಿದ್ದು?
ಶಂಕರ್ ಇಲ್ಲ ಅವನೇ?
ಯಾಕೆ ದಿಗಿಲ್ ಬೀಳ್ತಾರೆ, ಮುಂದಕ್ಕೆ ಬರಕ್ಕೆ ದಿಗಿಲ್ ಬೀಳ್ತಾರೆ. ಸೀನಪ್ಪ.
ಹಿಡ್ಕೊಳ್ರಪ್ಪ, ಹಾಕೊಂದ್ ಮೂರ್ ಸಾರಿ ಮೂರ್ ಸಲ ಹಾಕಪ್ಪ. ಹ್ಮ್ ಒಂದ್ಸರಿ ಹಾಕ್ಬಿಟ್ರೆ ಆಗಲ್ಲ.
ಆಯ್ತು, ಹಿಂದೆ ಹಿಂದೆ ಹೋಗ್ಬಿಡ್ರಿ.
ಚಂದ್ರರೆಡ್ಡಿ ಅವರಾ?
ಯಾರು ಹೇಳಿದ್ದು?
ಶಂಕರ್ ಇಲ್ಲ ಅವನೇ?
ಯಾಕೆ ದಿಗಿಲ್ ಬೀಳ್ತಾರೆ?
ಆಯ್ತು, ಹಿಂದೆ ಹಿಂದೆ ಹೋಗ್ಬಿಡ್ರಿ.
ಚಂದ್ರರೆಡ್ಡಿ ಅವರಾ?
ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೇಲಹಳ್ಳಿ ಗ್ರಾಮದಲ್ಲಿ, ಅರಳಿ ಗ್ರಾಮದಲ್ಲಿ ಮತ್ತು ನಮ್ಮ ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಿ ಮೂರು ಗ್ರಾಮದಲ್ಲಿ ಸೇರಿ ಒಟ್ಟಾರೆ ಸರ್ಕಾರದ ವತಿಯಿಂದ ಸುಮಾರೊಂದು ನಲವತ್ತು ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ, ಸಿ ಸಿ ರಸ್ತೆಗಳ, ಚರಂಡಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಗ್ರಾಮಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಏನು ಈ ಭಾಗದಲ್ಲಿ ಒಂದು ಶಿಕ್ಷಣಕ್ಕೆ ಮತ್ತು ವಿದ್ಯಾಭ್ಯಾಸಕ್ಕೆ ಖ್ಯಾತಿಯಾಗಿರ್ತಕ್ಕಂಥ, ಪ್ರಸಿದ್ಧ ಆಗಿರ್ತಕ್ಕಂಥ ರಂಗನಾಥ ಶಾಲೆಯಲ್ಲಿ ಇವತ್ತು ಈ ಶಾಲೆಗೆ ಬೇಕಾದಂಥ ಸಾಕಷ್ಟು ಮೂಲಭೂತ ಸೌಕರ್ಯಗಳಿಂದ ಶಾಲೆಯಲ್ಲಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿ, ಏನು ಪಾಸ್ ಆಗೋದಂಥ ವಿದ್ಯಾರ್ಥಿಗಳು ತೊಂಬತ್ತೆರಡು ತೊಂಬತ್ಮೂರನೇ ಬ್ಯಾಚು ಮತ್ತು ತೊಂಬತ್ತು ತೊಂಬತ್ತೊಂದನೇ ಬ್ಯಾಚ್ ಸೇರಿ ಈ ಒಂದು ಶಾಲೆಗೆ ಬೇಕಾದಂಥ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಒಂದು ಸೌಲಭ್ಯನ ಮಾಡಿಕೊಟ್ಟಿದ್ದಾರೆ. ಪಿ ಯು ಕಾಲೇಜ್ ಹತ್ರ ವಿಶೇಷವಾಗಿ ಗಂಡು ಮಕ್ಕಳಿಗೆ ಶೌಕ ಶೌಚಾಲಯದ ವ್ಯವಸ್ಥೆ ಮತ್ತು ಸೌಲಭ್ಯ ಇರಲಿಲ್ಲ, ಅದಕ್ಕೋಸ್ಕರ ಇವತ್ತು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ಇವತ್ತು ಕುಡಿಯೋ ನೀರಿನ ಘಟಕ, ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ಬೇಕಾಗಿತ್ತು. ಮಕ್ಕಳು ಏನು ನಲ್ಲಿಯಲ್ಲಿ ಬರ್ತಾ ಇದ್ದಂಥ ನೀರು ಕೊಳವೆ ಬಾವಿಯಿಂದ ನೇರವಾಗಿ ಅದನ್ನು ಕುಡಿತಾ ಇದ್ರು. ಅದಕ್ಕೆ ಅವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಇಲ್ಲಿ ಇವತ್ತು I T C ವತಿಯಿಂದ ಸಿ ಎಸ್ ಆರ್ ಅಲ್ಲಿ ಇನ್ನೂ ಒಂದು ಮೂರು ಕೊಠಡಿಗಳ ಮನವಿ ನಾವಿವತ್ತು I T C ಸಂಸ್ಥೆಯಲ್ಲಿ ಮಾಡಿಕೊಟ್ಟಿದ್ವಿ. ಅವರು ಮೂರು ಕೊಠಡಿಗಳನ್ನ ಕೊಡ್ತಾರಂತ ಕೇಳಿ ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಅದನ್ನ ಹಾಕೋದ್ರಿಂದ ಅದಕ್ಕೆ ಬೇಕಾದಂಥ ಒಂದು ರೂಮ್ ಮತ್ತು ಒಂದು ಸ್ಟೇ ಸ್ಟೇರ್ಕೇನ ವ್ಯವಸ್ಥೆನ ಕೂಡ ಇವತ್ತು ತೊಂಬತ್ತು ತೊಂಬತ್ತೊಂದನೇ ಬ್ಯಾಚ್ ಇವತ್ತು ಮಾಡ್ಕೊಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಶಾಲೆಯ ಮಕ್ಕಳಿಂದ ಹೊಸಕೋಟೆ ತಾಲೂಕಿನ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ವತಿಯಿಂದ ಅನಂತ ಅನಂತ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.